ಆದರೆ ಅವತ್ತಿನ ದಿವಸ ಮಹಾಶಿವರಾತ್ರಿ ಇದನ್ನು ಮಹಾಶಿವರಾತ್ರಿ ಅಂತ ಯಾತಿ ಕರೀತಾರೆ ಅಂತ ಪ್ರಶ್ನೆ ಬರ್ಬೋದು ಉಪವಾಸ ಮುಖ್ಯವಾದಂತಹದ್ದು ಅದರಲ್ಲಿ ಅದು ಮನಃಶುದ್ಧಿಗೆ ಕಾರಕ ಅಂತಂದು ಶಿವಲಿಂಗದ ಮೇಲೆ ಉಗಿದಿದ್ದಾನೆ ಗಂಡು ಶಾಂಬು ನಿಷೇಧ ಸಂದರ್ಭದಲ್ಲಿ ಮಾಡುವಂತಹ ತಪಸ್ಸು ಧ್ಯಾನ ಪೂಜೆ ಇದೆಲ್ಲ ಏನಿದೆಯೋ ಅದೆಲ್ಲವೂ ಕೂಡ ಮಹಾಫಲಕಾರಿ ಅಂತ ಕಾಲಕ್ಕೆ ಒಂದು ಹಿರಿಮೆ ಇದೆ ನಮಗೆಲ್ಲ ಒಂದು ಪ್ರಶ್ನೆ ಬರುತ್ತೆ ಏನಪ್ಪ ಅಂತ ಹೇಳಿದ್ರೆ ಭಗವಂತ ಸರ್ವವ್ಯಾಪಿ ಅಂತ ಹೇಳಿದ ಮೇಲೆ ಅಂದರೆ ಏನು ಸಮಸ್ಯೆ ಯಾವ ಯಾವ ದೇಶಗಳಲ್ಲಿ ಯಾವ ಯಾವ ಕಾಲಗಳಲ್ಲಿ ನಮಗೆ ಭಗವದ್ ಉಪಾಸನೆ ಇನ್ನೂ ಚೆನ್ನಾಗಿ ಸುಲಭವಾಗಿ ಅಧಿಕವಾಗಿ ಆಗತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರದ ಮೇಲೆ ನಮ್ಮ ಋಷಿಗಳು ಈ ಹಬ್ಬಗಳನ್ನೆಲ್ಲ ಕೂಡ ಆಚರಿಸುವಂಥದ್ದನ್ನು ತಂದಿರುವಂಥದ್ದು ವಾಗರ್ಥಾವಿವಂಪೃಕ್ತವು ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ಒಂದೇ ಪಾರ್ವತಿ ಪರಮೇಶ್ವರೌ ವೀಕ್ಷಕರಿಗೆ ನಮಸ್ಕಾರ ಇದು ಇನ್ನೇನು ಬಂತು ಮಹಾಶಿವರಾತ್ರಿ ಶಿವರಾತ್ರಿ ಎಂದ ಕೂಡಲೇ ನಮಗೆ ಜ್ಞಾಪಕ ಬರುವಂಥದ್ದು ಬೇಡರ ಕಣ್ಣಪ್ಪನ ಕಥೆ ಆ ಕಥೆಯನ್ನು ಕುರಿತಾಗಿಯೇ ಶ್ರೀಮತ್ ಶಂಕರ ಭಗವತ್ಪಾದರು ತಮ್ಮ ಶಿವಾನಂದ ಲಹರಿಯ ಒಂದು ಶ್ಲೋಕವನ್ನೇ ಅದಕ್ಕೋಸ್ಕರವಾಗಿ ಮೀಸಲಿಟ್ಟಿದ್ದಾರೆ ಆ ಶ್ಲೋಕ ತುಂಬ ಸೊಗಸಾಗಿದೆ ಅದೇನು ಹೇಳುತ್ತೆ ಅಂತಂದರೆ ಮಾರ್ಗಾವರ್ತಿತ ಪಾದುಕ ಪಶುಪತೆ ಅಂಗಸ್ಯ ಕೂರ್ಚಾಯತೆ ದಾರಿಲಿ ಓಡಾಡಿ ಎಲ್ಲ ಮಾಡಿ ಸವದೋಗಿರುವಂತಹ ಸವಕಲು ಚಪ್ಪಲಿ ಅದೇನೇ ಶಿವನ ಅಂಗಕ್ಕೆ ಒಂದು ಕೂರ್ಚದಂತೆ ಆಗಿದೆ ಕೂರ್ಚ ಅಂದರೆ ಬ್ರಷ್ ಬ್ರಷ್ ತರಹ ಹಾಗೆ ಅದನ್ನು ಆ ಸ್ಥಾನವನ್ನು ಒರೆಸೋದಕ್ಕೆ ಮಾಡೋದಕ್ಕೆ ಬೇಕಾಗುವಂಥ ಶುದ್ಧ ಮಾಡೋದಕ್ಕೋಸ್ಕರವಾಗಿ ಬೇಕಾಗುವಂತಹ ಒಂದು ಕೂರ್ಛವಾಗ್ಬಿಟ್ಟಿದೆ ಅದು ಆಮೇಲೆ ಗಂಡು ಶಾಂಬು ನಿಷೇಚನಂ ಪುರರಿಪೋಹೋ ಆಯತೆ ಅವನು ಬಾಯಲ್ಲಿ ಹಾಕ್ಕೊಂಡಿದ್ದಂತಹ ನೀರು ಬಾಯಿ ಮುಕ್ಕಳಿಸೋದು ಅಂತೆಲ್ಲ ಹೇಳ್ತೀವಲ್ಲ ಆ ಥರ ಬಾಯಿಗೆ ಹಾಕ್ಕೊಂಡು ಇರುವಂತಹ ನೀರು ಅದನ್ನು ಅವನು ಆ ಶಿವಲಿಂಗದ ಮೇಲೆ ಉಗಿದಿದ್ದಾನೆ ಗಂಡು ಶಾಂಬು ನಿಷೇಚನಂ ಅದರ ಮೇಲೆ ಅದನ್ನ ಸುರಿದಿರುವಂತಹದ್ದು ಅದು ಪುರರಿಪೋಹೋ ಅಂತಂದರೆ ಶಿವನಿಗೆ ದಿವ್ಯಾಭಿಷೇಕ ಆಯತೆ ಅದುವೇ ಒಂದು ದಿವ್ಯವಾದಂತಹ ಅಭಿಷೇಕದ ಹಾಗೆ ಆಯಿತು ಅಂತಂದ್ಬಿಟ್ಟು ಆಮೇಲೆ ಕಿಂಚಿತ್ ಭಕ್ಷಿತ ಮಾಂಸ ಶೇಷ ಕಬಳಂ ನವ್ಯೋಪಹಾರ ಅವನು ಒಂದಿಷ್ಟು ಮಾಂಸವನ್ನು ಒಂದು ತುತ್ತು ಮಾಂಸ ಅನ್ನುವಷ್ಟು ಅದನ್ನು ಅಗದಿದ್ದಾನೆ ಅದನ್ನೇ ಸಮರ್ಪಣೆ ಮಾಡಿಬಿಟ್ಟಿದ್ದಾನೆ ಅದು ಶಿವನಿಗೆ ಒಂದು ನವ್ಯವಾದ ಉಪಹಾರದಂತೆ ಆಯಿತು ಅಂತಂದ್ಬಿಟ್ಟು ಉಪಹಾರ ಅಂತ ಹೇಳಿದ್ರೆ ನಾವೇನೋ ಬೆಳಗಾಗಿ ತಿಂಡಿ ತಿಂತೀವಲ್ಲ ಅದಕ್ಕೋಸ್ಕರ ನಾಷ್ಟ ಆಗಿ ಹೇಳ್ತೀವಲ್ಲ ಅದಲ್ಲ ಈ ಬಲಿ ಅಥವಾ ಉಪಹಾರ ಅಂತಂದರೆ ಭಗವಂತನಿಗೆ ಸಮರ್ಪಣೆ ಮಾಡುವಂಥದ್ದು ಆ ರೀತಿ ಆಗಿಬಿಡ್ತು ಅಂತಂದ್ಬಿಟ್ಟು ಯಾವುದು ಅವನು ತಿಂದಿರುವಂತಹ ಮಾಂಸ ತಿಂದು ಮಿಕ್ಕದ್ದಂಥದ್ದು ಅದು ಉಚ್ಛಿಷ್ಟ ಅಂತ ಹೇಳ್ತೀವಲ್ಲ ಅದು ಹಾಗೆ ಅಂಥ ಪದಾರ್ಥ ಕೂಡ ಆತನಿಗೆ ಒಂದು ಒ ಒಳ್ಳೆ ಫ್ರೆಶ್ ಆಗಿರುವಂತಹ ಉಪಹಾರವನ್ನು ಸಮರ್ಪಣೆಯನ್ನು ಮಾಡಿದರೆ ಹೇಗೋ ಆ ರೀತಿ ಆಯಿತು ಅಂತ ಈ ಮೂರು ಪ್ರಸಂಗಗಳನ್ನು ಕೊಟ್ಬಿಟ್ಟು ಶಂಕರ ಭಗವತ್ಪಾದರು ಕೊನೆಯ ಪಾದದಲ್ಲಿ ಭಕ್ತಿ ಕೆನ್ನ ಕರೋತ್ಯಹೋ ಭಕ್ತಿ ಏನನ್ನ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ವನಚರೋ ಭಕ್ತಾವತಂಸಾಯತೆ ಒಬ್ಬ ವನಚರ ಅವನು ಅಂದರೆ ಕಾಡಿನಲ್ಲಿ ಓಡಾಡ್ಕೊಂಡಿದ್ದಂತಹ ಒಬ್ಬ ಕಿರಾತ ಬೇಡ ಆ ಕಾಡಿನ ಆ ಮನುಷ್ಯನೇ ಭಕ್ತ ಶ್ರೇಷ್ಠನಾಗ್ಬಿಟ್ಟ ಅನ್ನುವಂಥ ಮಾತನ್ನು ಶಂಕರ ಭಗವತ್ಪಾದರು ಅಲ್ಲಿ ಹೇಳ್ತಾರೆ ಅಂದರೆ ಇಲ್ಲಿ ನ್ಯಾಯವಾಗಿ ನಾವು ನೋಡಿದ್ರೆ ಎಲ್ಲ ನಿಯಮಗಳನ್ನು ಕೂಡ ಭಂಗಪಡಿಸಿದೆ ಯಾವ್ಯಾವ ರೀತಿ ನಾವು ಇರಬೇಕೋ ನಾವು ದೇವಾಲಯದೊಳಗೆ ಏನು ಚಪ್ಪಲಿ ಹಾಕ್ಕೊಂಡು ಹೋಗ್ತೀವ ಅವನು ಆ ಚಪ್ಪಲಿನೇ ತೊಗೊಂಬಂದು ಅದನ್ನೇ ಬಳಸಿದ್ದಾನೆ ಶಿವನ ಅಂಗದ ಮೇಲೆ ಎಲ್ಲಾದರೂ ಉಂಟೆ ಹಾಗೆಯೇ ಭಗವಂತನಿಗೆ ಸ್ನಾನಕ್ಕೆ ನಾವು ತರುವಂತಹ ನೀರು ಪರಮಶುದ್ಧವಾಗಿರಬೇಕು ಗಂಗಾ ಜಲ ಅತ್ಯಂತ ಉತ್ತಮವಾದಂಥದ್ದು ಶ್ರೇಷ್ಠವಾದಂಥದ್ದು ನಾವು ನಮ್ಮ ಮನೆ ಬಾವಿಯಿಂದ ತಂದ್ರೂ ಕೂಡ ಅದರಲ್ಲೂ ಗಂಗೆಯನ್ನು ಭಾವಿಸಿಕೊಂಡು ಆವಾಹನೆ ಮಾಡಿಕೊಂಡು ಅಂತಹ ನೀರನ್ನು ಪರಿಶುದ್ಧವಾದಂತಹ ಶರೀರದಲ್ಲಿ ಪರಿಶುದ್ಧವಾದಂತಹ ವಸ್ತ್ರದಲ್ಲಿ ಹಾಗೆ ಬ ಮಾಡಿ ಬಂದು ಅದನ್ನ ಸಮರ್ಪಣೆ ಮಾಡೋದು ಅಭಿಷೇಕ ಮಾಡುವಂಥದ್ದು ಈ ತರಹ ಕೆಲಸಗಳನ್ನು ಮಾಡುವಂಥದ್ದಾಗಿರುತ್ತೆ ಹಾಗೆಯೇ ಭಗವಂತನಿಗೆ ಸಮರ್ಪಣೆ ಮಾಡಬೇಕಾದ್ರೆ ನಾವು ಅನುಚ್ಛಿಷ್ಟವಾದಂತಹ ಅಂದರೆ ಯಾರ ಕಣ್ಣು ಕೂಡ ಬೀಳಬಾರ್ದು ಅನ್ನೋ ಅಷ್ಟರ ಮಟ್ಟಿಗೆ ಅದನ್ನು ಕಾಪಾಡ್ಕೊಂಡು ಬಂದು ಮುಚ್ಚಿಟ್ಕೊಂಡು ಬಂದು ಭಗವಂತನಿಗೆ ಉಪಹಾರವನ್ನು ಸಮರ್ಪಣೆ ಮಾಡುವಂಥದ್ದು ಅಂತಿರುತ್ತೆ ಹಾಗಿರ್ಬೇಕಾದ್ರೆ ಇವನು ತನ್ನ ಉಚ್ಚಿಷ್ಟವನ್ನೇ ಭಗವಂತನಿಗೆ ಸಮರ್ಪಣೆ ಮಾಡ್ತಾ ಇದ್ದಾನಲ್ಲ ಅಂತ ಕೇಳಿದ್ರೆ ಈ ಭಕ್ತಿ ಅನ್ನೋದು ಎಂಥ ಕೆಲಸ ಮಾಡುತ್ತೆ ಅಂತ ಹೇಳಿಬಿಟ್ಟು ಅವನು ಭಕ್ತ ಶ್ರೇಷ್ಠನೇ ಆಗೋಗ್ಬಿಟ್ಟ ಅವನು ಅಂತಂದುಬಿಟ್ಟು ಹೇಳುವಂತಹ ಮಾತು ಆ ಶ್ಲೋಕದಲ್ಲಿದೆ ಹೀಗೆ ಶಂಕರ ಭಗವತ್ಪಾದರು ಬೇಡರ ಕಣ್ಣಪ್ಪನ ಕಥೆಯನ್ನು ಇಲ್ಲಿ ಸ್ಮರಿಸಿಕೊಂಡಿರುವಂತಹದ್ದು ಮತ್ತು ಈ ಇಷ್ಟೆಲ್ಲ ಆಗೋದಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅದನ್ನು ಇದೇ ಘಟನೆ ಇನ್ಯಾವತ್ತೋ ಒಂದು ಸಹ ಸಾಧಾರಣವಾದ ದಿನಗಳಲ್ಲಿ ಆಗಿದ್ದಿದ್ರೆ ಈ ಅವನು ಭಕ್ತ ಶ್ರೇಷ್ಠ ಅಂತ ಎಲ್ಲ ಏನಾಗ್ತಾ ಇರಲಿಲ್ಲ ಆದರೆ ಅವತ್ತಿನ ದಿವಸ ಮಹಾಶಿವರಾತ್ರಿ ಇದನ್ನು ಮಹಾಶಿವರಾತ್ರಿ ಅಂತ ಯಾಕೆ ಕರೀತಾರೆ ಅಂತ ಪ್ರಶ್ನೆ ಬರ್ಬೋದು ಪ್ರತಿ ತಿಂಗಳು ಕೂಡ ಶಿವರಾತ್ರಿ ಅನ್ನೋದು ಒಂದು ಉಂಟು ಹಾಗಿರಬೇಕಾದ್ರೆ ಈ ಮಾಘ ಮಾಸದಲ್ಲಿ ಬರುವಂತಹ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಈ ಚತುರ್ದಶಿಯ ಸಂದರ್ಭದಲ್ಲಿ ಬರುವಂಥದ್ದೇನೆ ಮಹಾಶಿವರಾತ್ರಿ ಅಂತ ಅನ್ನಿಸ್ಕೊಳ್ಳುವಂಥದ್ದು ಇದರಲ್ಲಿ ಈ ಕಾಲಕ್ಕೆ ಒಂದು ಹಿರಿಮೆ ಇದೆ ನಮಗೆಲ್ಲ ಒಂದು ಪ್ರಶ್ನೆ ಬರುತ್ತೆ ಏನಪ್ಪ ಅಂತ ಹೇಳಿದ್ರೆ ಭಗವಂತ ಸರ್ವವ್ಯಾಪಿ ಅಂತ ಹೇಳಿದ ಮೇಲೆ ಸರ್ವಾಂದರೆ ಏನು ಸಮಸ್ತ ದೇಶ ಸಮಸ್ತ ಕಾಲ ಟೈಮು ಸ್ಪೇಸು ಈ ಎರಡು ಕಾಂಪೊನೆಂಟ್ಸನ್ನು ಕೂಡ ಪೂರ್ಣವಾಗಿ ವ್ಯಾಪಿಸಿರುವಂಥವನು ಭಗವಂತ ಅಂತ ಹೇಳಿದ್ರೆ ಯಾವುದೋ ಒಂದು ಸಮಯದಲ್ಲಿ ಇದು ಪೂಜೆ ಬಹಳ ಶ್ರೇಷ್ಠ ಅಂತ ಹೇಳೋದ್ರಲ್ಲಿ ಅರ್ಥ ಏನಿದೆ ಅಂತ ಅನ್ನಿಸ್ಬಹುದು ಇದು ಇದೇ ರೀತಿ ಒಂದೇ ರೀತಿಯಲ್ಲಿ ಕಾಲಕ್ಕೂ ದೇಶಕ್ಕೂ ಅನ್ವಯಿಸುವಂಥದ್ದು ಭಗವಂತ ಎಲ್ಲ ಕಡೆನೂ ಇದ್ದಾನೆ ಅಂತ ಹೇಳಿದರೆ ಮತ್ತೆ ಕಾಶಿಯಲ್ಲಿದ್ದಾನೆ ತಿರುಪತಿಯಲ್ಲಿದ್ದಾನೆ ಶ್ರೀರಂಗದಲ್ಲಿದ್ದಾನೆ ಚಿದಂಬರದಲ್ಲಿದ್ದಾನೆ ಅಂತೆಲ್ಲ ನಾವೆಲ್ಲ ಹೇಳ್ತೀವಲ್ಲ ಅಲ್ಲಿ ವಿಶೇಷವಾದಂತಹ ಸಾನ್ನಿಧ್ಯ ಏನದು ಅಂತ ಪ್ರಶ್ನೆ ಬರುತ್ತೆ ಹಾಗೆ ನಾವು ಕಾಲದಲ್ಲೂ ಕೂಡ ಕೆಲವು ಕೆಲವು ಪಾಯಿಂಟ್ಸ್ನ ಅಲ್ಲಿ ಹೇಳುವಂಥದ್ದು ಒಂದೊಂದು ಸ್ಥಾನಗಳು ಅದರಲ್ಲೂ ಕೂಡ ಹಾಗೆ ನಿಮಗೆ ಯುಗಾದಿ ಏನು ದೀಪಾವಳಿ ಏನು ರಾಮನವಮಿ ಏನು ಶಿವರಾತ್ರಿ ಏನು ಕೃಷ್ಣಾಷ್ಟಮಿ ಏನು ಇದೆಲ್ಲವೂ ಕೂಡ ಬಹಳ ವಿಶೇಷವಾದಂತಹ ಕಾಲ ಘಟ್ಟಗಳು ಇದರಲ್ಲಿ ಏನಂತಂದರೆ ದೇಶ ಮತ್ತು ಕಾಲ ಒಂದೇ ರೀತಿಯಾಗಿ ನಮಗೆ ಕಂಡರೂ ಕೂಡ ಅದರಲ್ಲೆಲ್ಲ ವಿಶೇಷಗಳಿರುತ್ತೆ ಯಾವ ಯಾವ ಸ್ಥಾನದಲ್ಲಿ ಭಗವಂತನ ಶಕ್ತಿ ಚೆನ್ನಾಗಿ ಆಡತ್ತೆ ಅಥವಾ ಇನ್ನೂ ಕರೆಕ್ಟಾಗಿ ಹೇಳಬೇಕು ಅಂತ ಹೇಳಿದರೆ ನಮಗೆ ವಿಶೇಷವಾಗಿ ಅನುಭವಕ್ಕೆ ಬರುತ್ತೆ ಅಥವಾ ನಮಗೆ ಅದರ ಅನುಭವವನ್ನು ಪಡೆಯೋದಕ್ಕೆ ಸಾಮರ್ಥ್ಯ ಇಲ್ಲದೆ ಹೋದ್ರೂ ಎಲ್ಲಿ ನಾವು ಭಗವದ್ ಉಪಾಸನೆಯನ್ನು ಮಾಡಿದರೆ ನಮಗೆ ಹೆಚ್ಚು ಆಧ್ಯಾತ್ಮಿಕ ಪ್ರಗತಿ ಉಂಟಾಗುತ್ತೆ ಅನ್ನುವಂತಹ ಲೆಕ್ಕದ ಮೇಲೆ ಯಾವ ಯಾವ ದೇಶಗಳಲ್ಲಿ ಯಾವ ಯಾವ ಕಾಲಗಳಲ್ಲಿ ನಮಗೆ ಭಗವದ್ ಉಪಾಸನೆ ಇನ್ನೂ ಚೆನ್ನಾಗಿ ಸುಲಭವಾಗಿ ಅಧಿಕವಾಗಿ ಆಗತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರದ ಮೇಲೆ ನಮ್ಮ ಋಷಿಗಳು ಈ ಹಬ್ಬಗಳನ್ನೆಲ್ಲನೂ ಕೂಡ ಆಚರಿಸುವಂಥದ್ದನ್ನು ತಂದಿರುವಂಥದ್ದು ಹೀಗಾಗಿ ಈ ಮಾಘ ಮಾಸ ಕೃಷ್ಣ ಪಕ್ಷದ ಚತುರ್ದಶಿಯ ಈ ಹಬ್ಬದ ಸಂದರ್ಭದಲ್ಲಿ ಮಾಡುವಂತಹ ತಪಸ್ಸು ಧ್ಯಾನ ಪೂಜೆ ಅದೆಲ್ಲ ಏನಿದೆಯೋ ಅದೆಲ್ಲವೂ ಕೂಡ ಮಹಾಫಲಕಾರಿ ಅಂತ ಹೇಳಿಬಿಟ್ಟು ಶಾಸ್ತ್ರಗಳಲ್ಲಿ ಮಾತಿದೆ ಇದರಲ್ಲಿ ಇದನ್ನು ಯಾರು ಆಚರಿಸತಕ್ಕದ್ದು ಅಂತ ಪ್ರಶ್ನೆ ತಗೊಂಡ್ರೆ ಎಲ್ಲರೂ ಕೂಡ ಇದನ್ನು ಆಚರಿಸುವಂಥದ್ದು ಅಂತ ಇದಕ್ಕೆ ಯಾರೂ ಅಪವಾದ ಅಂತಲೇ ಇಲ್ಲ ಎಕ್ಸೆಪ್ಷನ್ ಅಂತಲೇ ಇಲ್ಲ ಯಾರ್ಯಾರು ಅಂತಂದರೆ ಶೈವೋ ವಾ ವೈಷ್ಣವೋ ವಾಪಿ ಅಂತ ಅವನು ಶೈವನೇ ಆಗಿರಬಹುದು ವೈಷ್ಣವ ಕೂಡ ಆಗಿರಬಹುದು ಬರೀ ಶೈವರು ಮಾತ್ರಡೇ ಶಿವನ ಪೂಜೆಯನ್ನು ಮಾಡಬೇಕು ಶಿವರಾತ್ರಿಯನ್ನು ಆಚರಿಸಬೇಕು ಅಂತ ಏನಿಲ್ಲ ಹಾಗೆಯೇ ಆ ಚಾಂಡಾಲ ಮನುಷ್ಯಾಣ ಭುಕ್ತಿ ಮುಕ್ತಿ ಪ್ರದಾಯಕಂ ಅನ್ನುವಂತಹ ಮಾತಿದೆ ಆದ್ದರಿಂದ ಸಮಾಜದಲ್ಲಿ ಅತ್ಯಂತ ನಾನು ಕೆಳ ಸ್ಥಳದಲ್ಲಿದ್ದೀನಿ ಅಂತ ಅನ್ಕೋಳನಿಂದ ಹಿಡಿದು ಕೊನೆಗೆ ದೇವತೆಗಳವರೆಗೂ ಕೂಡ ದೇವತೆಗಳೂ ಕೂಡ ಇದನ್ನು ಮಾಡ್ತಾರೆ ಅಂತಂದ್ಬಿಟ್ಟು ಅಂತ ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ ಬ್ರಹ್ಮ ವಿಷ್ಣುಗಳೂ ಕೂಡ ಅಂದು ಶಿವನ ಪೂಜೆಯನ್ನು ಮಾಡ್ತಾರೆ ಅನ್ನೋವಂತಹ ಮಾತು ನಮ್ಮ ಪುರಾಣಗಳಲ್ಲಿ ನಾವು ನೋಡಿರಬಹುದು ಕೆಲವು ಸಂದರ್ಭಗಳಲ್ಲಿ ವಿಷ್ಣುವನ್ನೇ ಶ್ರೇಷ್ಠ ಅಂತ ಹೇಳಿ ಬ್ರಹ್ಮ ಶಿವರು ಅವನಿಗೆ ವಂದಿಸ್ತಾರೆ ಅಂತಂದ್ಬಿಟ್ಟು ಅಂತ ಹಾಗೆಯೇ ಕೆಲವು ಸಂದರ್ಭಗಳಲ್ಲಿ ಶಿವನೇ ಶ್ರೇಷ್ಠ ಅಂತ ಹೇಳಿ ಬ್ರಹ್ಮ ವಿಷ್ಣುಗಳು ಅವನಿಗೆ ನಮಸ್ಕಾರವನ್ನು ಮಾಡ್ತಾರೆ ಅಂತ ಹೇಳುವಂತಹ ಮಾತುಗಳು ಇದರಲ್ಲಿ ಬರುತ್ತೆ ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ ಮೂರನ್ನು ಕೂಡ ಸೃಷ್ಟಿ ಸ್ಥಿತಿ ಲಯ ವರ್ಗಳನ್ನು ಮಾಡುವಂತಹ ಬ್ರಹ್ಮ ವಿಷ್ಣು ಮಹೇಶ್ವರರು ಎಲ್ಲರೂ ಕೂಡ ಮೂಲತಃ ಒಂದೇ ತತ್ವವಾಗಿರೋದ್ರಿಂದ ಸೃಷ್ಟಿ ಸ್ಥಿತ್ಯಂತ ಕರಣೀಂ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಂ ಅಂತ ಹೇಳಿಬಿಟ್ಟು ಏಕೈವ ಜನಾರ್ದನ ಒಬ್ಬನೇ ಮೂರು ರೂಪವಾಗಿ ತೋರಿಸ್ಕೊಳ್ಳುವಂಥದ್ದು ಅನ್ನುವಂತಹ ಲೆಕ್ಕದ ಮೇಲೆ ಹಾಗೆ ಬಂದಿರುವಂಥದ್ದು ಮತ್ತು ಅವತ್ತು ಮಾಡುವಂಥ ಪೂಜೆ ಏನಿದೆಯೋ ಅದು ಸರ್ವಪಾಪ ವಿಶುದ್ಧಯೇ ಆ ಅಂತಹ ಫಲವನ್ನು ಕೊಡುತ್ತೆ ಇದು ಅಂತ ಎಲ್ಲ ಪಾಪಗಳನ್ನು ಕೂಡ ಅದು ಹೋಗಲಾಡಿಸತ್ತೆ ಅಂತಂದ್ಬಿಟ್ಟು ಸರ್ವಯಜ್ಞ ಉತ್ತಮೋತ್ತಮ್ ಅಂತಂದ್ಬಿಟ್ಟು ಎಲ್ಲ ಯಜ್ಞಗಳಿಗಿಂತಲೂ ಕೂಡ ಪರಮಶ್ರೇಷ್ಠವಾಗಿರುವಂಥದ್ದು ಈ ಸಂದರ್ಭ ಅಂತ ಹೇಳಿಬಿಟ್ಟು ಹಾಗೆ ಭಕ್ತಿ ಮುಕ್ತಿದ ಭಕ್ತಿ ಅಂತಂದರೆ ಭೋಗ ಮುಕ್ತಿ ಅಂದರೆ ಮೋಕ್ಷ ಭೋಗ ಮೋಕ್ಷಗಳನ್ನು ಎರಡನ್ನೂ ಕೂಡ ಕೊಡುವಂಥದ್ದು ಇದು ಅಂತಂದ್ಬಿಟ್ಟು ಹೇಳೋವಂಥ ಒಂದು ವಿಶೇಷವಾದ ಒಂದು ಸಂದರ್ಭವಿದು ಮತ್ತು ಆವತ್ತಿನ ಆ ಶಿವರಾತ್ರಿಯ ಸನ್ನಿವೇಶ ಎಂತಹ ಅದ್ಭುತವಾದದ್ದು ಅನ್ನೋದನ್ನು ಶ್ರೀರಂಗ ಮಹಾಗುರುಗಳು ತುಂಬ ಚೆನ್ನಾಗಿ ಹೇಳಿರುವಂಥ ಒಂದು ಮಾಸಿದೆ ಏನಂತಂದರೆ ಇದು ಸಾಧಾರಣರಿಗೆ ಏನೋ ಒಂದು ಕಾಳರಾತ್ರಿ ಅಂತ ಅನಿಸಿದ್ರೂ ಕೂಡ ಇದು ಅಂತರ್ದೃಷ್ಟಿಯುಳ್ಳಂಥವರಿಗೆ ಅಂತಹ ಮಹಾತ್ಮರಿಗೆ ಇದು ಹಗಲು ಅನ್ನೋ ಲೆಕ್ಕಕ್ಕೆ ಇದು ಬರುವಂಥದ್ದು ಮತ್ತು ಆ ಸಂದರ್ಭದಲ್ಲಿ ಹೊರಗಡೆಯ ಸನ್ನಿವೇಶ ಹೇಗಿರುತ್ತೆ ಅಂತ ಹೇಳಿದರೆ ಹೊರಗಡೆ ಮೋಡಗಳಿಂದ ಒಂದು ಚೂರು ಆವರಣ ಅನ್ನೋದಾಗಿರಲ್ಲ ಮೋಡಗಳಿಲ್ಲದಂತಹ ಶುದ್ಧವಾದ ಆಕಾಶ ಹೊರಗಡೆ ಕಾಣಿಸುತ್ತೆ ಹಾಗೆಯೇ ಅಂತರ್ಮುಖವಾಗಿ ನೋಡಿಕೊಂಡ ಪಕ್ಷದಲ್ಲಿ ಒಳಗೂ ಕೂಡ ಆವರಣರಹಿತವಾದಂತಹ ಶುದ್ಧವಾದಂತಹ ಜ್ಞಾನಾಕಾಶ ಅನ್ನೋದು ಒಳಗಡೆ ಗೋಚರವಾಗುವಂಥದ್ದು ಹಾಗೆಯೇ ಹೊರಗಡೆ ಕಲಾ ಮಾತ್ರ ಚಂದ್ರ ಇರ್ತಾನೆ ನಮಗೆಲ್ಲ ಗೊತ್ತಿದೆ ಚಂದ್ರ ಅಂತಂದರೆ ಹದಿನಾರು ಕಲೆಗಳು ಅವನಿಗೆ ಉಂಟು ಅಂತಂದ್ಬಿಟ್ಟು ಅದರಲ್ಲಿ ಹದಿನೈದು ಕಲೆಗಳಿಗೆ ವೃದ್ಧಿ ಮತ್ತು ಹ್ರಾಸ ಅನ್ನೋದುಂಟು ವೃದ್ಧಿ ಕ್ಷಯ ಅದೇನೆ ಹದಿನೈದು ದಿವಸ ಶುಕ್ಲ ಪಕ್ಷದಲ್ಲಿ ಚಂದ್ರನ ಕಲೆಗಳು ಒಂದೊಂದಾಗಿ ಒಂದೊಂದಾಗಿ ಸೇರಿಕೊಂಡು ಸೇರಿಕೊಂಡು ಹುಣ್ಣಿಮೆ ಎಂದು ಅವನು ಪೂರ್ಣ ಚಂದ್ರನಾಗ್ತಾನೆ ಹಾಗೆಯೇ ಕೃಷ್ಣ ಪಕ್ಷದಲ್ಲಿ ಒಂದೊಂದಾಗಿ ಒಂದೊಂದಾಗಿ ಕಲೆಗಳು ಕಡಿಮೆಯಾಗ್ತಾ ಅಮಾವಾಸ್ಯೆಯಲ್ಲಿ ಪೂರ್ತಿ ಹದಿನೈದು ಕಲೆಗಳು ಹೊರಟು ಅನ್ನೋದಿರುತ್ತೆ ಇಲ್ಲಿ ಒಂದೇ ಒಂದು ಕಲೆ ಕಾಣಿಸುವಂಥದ್ದು ಆ ಕಲಾ ಮಾತ್ರ ಅನ್ನುವಂಥದ್ದು ಶುದ್ಧ ಚೈತನ್ಯ ಸ್ವರೂಪವೇ ಆಗಿರುವಂತಹದ್ದು ಈ ವಿವರಣೆಯನ್ನು ಶ್ರೀರಂಗ ಮಹಾಗುರುಗಳು ಅಂತರಂಗದಲ್ಲಿಯೂ ಬಹಿರಂಗದಲ್ಲಿಯೂ ಏಕರೂಪದಲ್ಲಿ ತೋರುವಂತಹ ಹೊರಗಡೆ ಕಂಡಿದ್ದನ್ನು ಒಳಗಡೆ ನಾವು ನೋಡ್ಕೊಳ್ಬಹುದು ಚೆಕ್ ಮಾಡ್ಕೋಬಹುದು ಒಳಗಡೆ ಕಾಣುವಂಥದ್ದನ್ನೇ ಹೊರಡೆಯೂ ಸೃಷ್ಟಿ ತೋರಿಸ್ಕೊಡ್ತಾ ಇದೆ ನಮಗೆ ಅನ್ನೋ ರೀತಿಯಲ್ಲಿ ಇದು ಇರುವಂತಹ ಬಹಳ ವಿಶಿಷ್ಟವಾದ ಸನ್ನಿವೇಶ ಇದು ಆಮೇಲೆ ಈ ಹಬ್ಬದಲ್ಲಿ ಇದಕ್ಕೆ ಉಪವಾಸದ ಹಬ್ಬ ಅಂತಲೇ ಹೆಸರು ಏಕಾದಶಿಯ ಹಾಗೆ ಇರುವಂಥದ್ದು ಉಪವಾಸವೋ ಜಾಗರಣೆಯೋ ಪೂಜೆಯೋ ಅಂತಂದರೆ ಮೊರನೂ ಮಾಡುವಂಥದ್ದೇನೆ ಇದರಲ್ಲಿ ಉಪವಾಸ ಮುಖ್ಯವಾದಂಥದ್ದು ಅದರಲ್ಲಿ ಅದು ಮನಃಶುದ್ಧಿಗೆ ಕಾರಕ ಅಂತಂದ್ಬಿಟ್ಟು ನಾವು ಪರೀಕ್ಷೆ ಹೋಗಬೇಕು ಅಂತಂದರೆ ಹೊಟ್ಟೆ ಲೋಡ್ ಮಾಡ್ಕೊಂಡು ಹೋಗಿದರೆ ಅಲ್ಲಿ ಡ್ರೌಸಿಯಾಗಿರುತ್ತೆ ಬುದ್ಧಿಗೇನು ಹೊಳೆಯಲ್ಲ ಹೊಟ್ಟೆ ಭಾರವಾಯಿತು ಅಂದರೆ ಬುದ್ಧಿ ಮಂಕಾಗತ್ತೆ ಆದ್ದರಿಂದ ಲಘುವಾದ ಆಹಾರ ಆಹಾರವನ್ನೇ ಪೂರ್ಣವಾಗಿ ಆ ದಿನಪೂರ್ತಿ ವರ್ಜನ ಮಾಡುವಂಥದ್ದು ಪ್ರಶಸ್ತಿವೇನೆ ಅದು ಆಗಲಿಲ್ಲ ಅಂತ ಹೇಳಿದ್ರೆ ಅಲ್ಪವಾದಂತಹ ಆಹಾರವನ್ನು ಸ್ವೀಕರಿಸುವಂಥದ್ದು ಅದೂ ಯಾವ ರೀತಿ ಇರಬೇಕು ಅಂತಂದರೆ ರಾಜಸ ತಾಮಸವಾದ ಆಹಾರಗಳನ್ನು ಬಿಟ್ಟು ಸಾತ್ವಿಕವಾದ ಆಹಾರವನ್ನು ತೆಗೆದುಕೊಳ್ಳುವಂಥದ್ದು ಮತ್ತು ಜಾಗರಣ ಮಾಡೋದು ಅಂತ ಹೇಳಿದ್ರೆ ಏನೋ ಸಿನಿಮಾ ನೋಡ್ತಾ ಕೂತ್ಕೊಳ್ಳೋದು ಇಸ್ಪೀಟ್ ಆಡ್ತಾ ಕುತ್ಕೊಳ್ಳೋದು ಅಂತೂ ನಿದ್ದೆ ಅಂತ ಮಾಡಲಿಲ್ಲ ಅಂತ ಆಗ್ಬಿಟ್ಟು ಇನ್ನಿನ್ನೋ ಗಲಾಟೆ ಯಜಗಳ ಹಿಂಗೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋದು ಇದೆಲ್ಲ ಪ್ರಶಸ್ತವಲ್ಲ ಮತ್ತು ಆ ಸಂದರ್ಭದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಹೇಳಿದ್ರು ವಿಶೇಷವಾಗಿ ಧ್ಯಾನವನ್ನು ಮಾಡುವಂಥದ್ದನ್ನೇ ಈ ಸಂದರ್ಭಕ್ಕೆ ಹೇಳೋವಂಥದ್ದು ಕನ್ನಡದಲ್ಲಿ ಗಾದೆನೇ ಇದೆ ಅಲ್ವಾ ಸದಾ ಅದೇ ಧ್ಯಾನ ಅಂತಂದ್ಬಿಟ್ಟು ಹೀಗೆ ಈ ಶಿವರಾತ್ರಿಯ ಆಚರಣೆ ಅನ್ನುವಂಥದ್ದು ಪ್ರಧಾನವಾಗಿ ಧ್ಯಾನದಿಂದ ಕಳೆಯಬೇಕಾದಂಥದ್ದು ಇಡೀ ರಾತ್ರಿ ಸಾಧ್ಯ ಇರೋವಂಥವರು ಅದನ್ನು ಮಾಡುವಂಥದ್ದು ಇಲ್ಲೇ ಹೋದರೆ ಕೆಲ ಕಾಲವಾದರೂ ಕೂಡ ಅದನ್ನೇ ಪ್ರಧಾನವಾಗಿಟ್ಟುಕೊಂಡು ನಾವು ಅಲ್ಪಾಹಾರ ಸೇವೆಗಳಾಗಿ ಭಗವದ್ ಅಭಿಮುಖತೆಯನ್ನೇ ಬೆಳೆಸಿಕೊಂಡು ನಾವು ರೂಢಿಸಿಕೊಂಡು ಅದನ್ನು ಮಾಡೋ ಪಕ್ಷದಲ್ಲಿ ಶಿವರಾತ್ರಿಯ ಆಚರಣೆ ನಿಜವಾಗಿಯೂ ಸಾರ್ಥಕವಾಗುತ್ತದೆ ನಮಸ್ಕಾರ ಪಂಚಲೋಹದ ಪ್ರಣವನಾದಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳ ನಾದವೇ ಪ್ರಣವ ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದಘಂಟೆಗಳು ಇಂದೇ ಕರೆ ಮಾಡಿ ಏಟ್ ಜೀರೋ ಫೈವ್ ಜೀರೋ ಒನ್ ಟ್ವೆಂಟಿ ಫೈವ್